ನಮಸ್ಕಾರ. ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕ. ನಮ್ಮ ಶ್ರಾವಣ ತಿಂಗಳದಾಗ ಅಂದ್ರೆ ಗಡಿನಾಡ ಬೆಳಗಾವಿ ಜಿಲ್ಲಾದಾಗ ಬರೇ ಭಂಡಾರ ಜಾತ್ರೆ. ಉತ್ತರ ಕರ್ನಾಟಕ ಅಂದ್ರೂ ಪರವಾಗಿಲ್ಲ, ಈ ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕ ವೀರ ಮಲ್ಕಾರ ಸಿದ್ಧನ ಜಾತ್ರೆಗೆ ಪುಣಾ ಜಿಲ್ಲಾ ಇಂದಾಪುರ ತಾಲೂಕ ಇಂದಾಪುರ ಬಳೋಗ್ ಸಿದ್ಧ ಪಾಪ ಈಗ ಫಳ್ಯಾಗ ಅಂದ್ರು, "ದಾದಾ, तुम्ही जरा सांगा, तुम्ही जरा सांगा" ಅಂದ್ರೆ, ಏನು ಬೆಂಗಳೂರ್ದಾಗ ಕೂತು ಕರ್ನಾಟಕ ಮಹಾರಾಷ್ಟ್ರ ಅಂತಿರ್ಲ, ಏನು ಕರ್ನಾಟಕ ಯಾರ ಅಪ್ಪಂದಲ್ಲ, ಮಹಾರಾಷ್ಟ್ರದು ಯಾರ ಅಪ್ಪಂದಲ್ಲ, ಒಂದು ಭಾರತ ದೇಶದ ಒಂದೊಂದು ರಾಜ್ಯ. ಇಂದಾಪುರದಾಗ ನಮ್ಮ ದೇವ್ರ ಅಂದ್ರೆ ಹೊನ್ನ ಮೊಳೆದ ಹೋಗ್ಸಿದ್ದನ ಅಣ್ಣ ಇಂದಾಪುರ ಬಳೋಗ್ಸಿದ್ದು. ಎಷ್ಟೋ ಕಾಲ್ನ್ಯಾಗ ಆ ದೇವ್ರು ಹೋಗ್ಯಾನ ಬೆವ್ರಿಗೆ ಬಿಟ್ಟ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಬೆವ್ರಿಗೆ ಬಿಳ್ಯಾನ್ಸಿದ್ದ. ಅಲ್ಲಿಂದ ಏನು ಹುಟ್ಟಿ ಆ ಕಡೆ ಹೋಗ್ಯಾನ ನಾಡಿಗೆ ಹಗಲಿ ಮುಂಡಾಸ ಆಗ್ತೈತೆ ಅಲ್ಲಿ. ಅವಾಗ ಅಲ್ಲಿಂದ ನಮ್ಮ ಸಿದ್ಧರ ಹುಡುಕ್ಯಾಡಿ ಹುಡುಕ್ಯಾಡಿ ತರಬೇಕಾದ್ರ ನಮ್ಮ ಕಾಲಿಗೆ ಆ ದೇವ್ರು ಸಿಕ್ಕಾನಂದ್ರೆ ಅದು ಪೂರ್ವ ಜನ್ಮದ ಪುಣ್ಯ. ಮತ್ತೊಂದು ವಿಶೇಷ ಅಂದ್ರೆ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ವೀರ್ ಮಲ್ಕಾರ ಸಿದ್ಧನ ಪಲ್ಲಕ್ಕಿ ಮತ್ತು ಪಲ್ಲಕ್ಕಿ ದಂಡಿಗೆ ಹೋಗಿ ಅಲ್ಲಿ ಕರಜಗಿ ಜಿನೆ ಸಾಬನ ಉಮ್ದಿ ಮಲ್ಕಾರ ಸಿದ್ಧ ಮತ್ತು ಜಿನೆ ಸಾಬನ ಮಾತುಕತೆ ಆಗ್ತಾವು. ಇಲ್ಲಿ ಕೂಡ ವೀರ್ ಮಲ್ಕಾರ ಸಿದ್ಧಂದ ಮತ್ತು ಸೈ ಸಾಬ. ಈ ಹಿಂದೂ ಮುಸ್ಲಿಂ ಅಂತ ಹೇಳಿ ಯಾನ ಹೊಡಿತಿರ್ಲ ಅವ್ರಿಗೆ ಪೈಲ ಶ್ರಾವಣ ತಿಂಗಳದ ಶುಭಾಶಯಗಳು. ಯಾಕಂದ್ರೆ ಈ ಭಂಡಾರದ 18 ಪಗಡಿ ಜಾತಿ ಬೇಕು. ಅದಕ್ಕೆ ನಮ್ಮ ಮದಗೊಂಡ ಮಹಾರಾಜರ ಹಾಡೀರ, ಭೂಮಿಗೆ ಹೆಪ್ಪು ಕೊಟ್ಟಾಗಿದ್ದೇಳಲ್ಲ ಮುಂದೆ ಅಲ್ಲಂ ಪ್ರಭುನ ಅವತಾರ ನಬಿ ಸಾಬ್ ಅಂದ. ಏನೀಗ ಕಾರ್ಗಿಲ್ ಯುದ್ಧದಾಗ ನೋಡ್ರಿ ನೀವು, ಒಂದು ಗುಜರಾತದ ಸೊಸಿ, ನಮ್ಮ ಗೋಕಾಕದ ಸೊಸಿ ಗುಜರಾತ್ ರಾಜ್ಯದಾಗ ಹೆಣ್ಮಗಳ ಭಾರತ ದೇಶ ಉಳಿಸ್ರು. ಹಂಗ ಈ ಸೈ ಸಾಬ್ ಕಿ ದೋಸ್ತರೋ ದಿನ್, ರಾಜಾ ಬಕ್ಷ ಕಿ ದೋಸ್ತರೋ ದಿನ್, ಪೀರ್ ಪಚಾ ಕಿ ದೋಸ್ತರೋ ದಿನ್, ಈ ಸಾಧು ಸಿದ್ಧರಿಗೆ ನಾಡಗೌಡ ಅಮೋಘ ಸಿದ್ಧಗ 18 ಪಗಡಿ ಜಾತಿ ಬೇಕಂತ ಹೇಳಿ ಇಂಥ ಒಂದು ಸಣ್ಣ ಹಳ್ಳ್ಯಾಗ ಇಂಥ ದೊಡ್ಡ ದೊಡ್ಡ ದರ್ಗಾಗಳ ಇಂಥೊಂದು ಎಲ್ಲಿ ಪುನಃ ಅಂದ್ರೆ ಇಲ್ಲಿಂದ ಸುಮಾರು 400-500 ಕಿಲೋಮೀಟ್ರ್ ಮ್ಯಾಗಿಂದ ಪಲ್ಲಕ್ಕಿ ಬಂದಾವ. ಮತ್ತು ಅದ್ರಾಗ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಬಿದ್ರಿ ಮಲ್ಲಾಪೊಡ್ಯ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ತಿಕ್ಕೊಂಡಿ ಮುತ್ತಪೊಡ್ಯ. मी आता ಮರಾಠೀತ್ ಮತ್ತೊಂದು ಇಲ್ಲಿ ನೋಡಿದ್ರೆ ನಮ್ಮವರಯ್ಯ, ಅಲ್ಲಿ ನೋಡಿದ್ರೆ ನಮ್ಮವರಯ್ಯ, ಕೈಲಾಸದಾಗ ನೋಡ್ರೆ ನಮ್ಮವರಯ್ಯ. 2019ರಾಗಿಂದ ಒಂದು ವಿಷಯ ಹೇಳ್ತೀನಿ. ಅಲ್ಲಿ ಇಂದಾಪುರ ಬಳ್ಳೋಗ್ ಸಿದ್ಧ ಪೂಜಾರಿಗಳು, ನಾ ಅಂದ್ರೆ ಭಂಡಾರ ಇದ್ದಲ್ಲಿ ಎಲ್ಲ ಕಡೆ ಇರುತ್ತನು. ಅಲ್ಲಿ 19ರಾಗ ಇಲೆಕ್ಷನ್ ಪ್ರಚಾರ ಇತ್ತು. ಅವಾಗ ಅವರು ನನ್ನ ಕಡೆ ಪಟ್ಟಿ ಮಾಡ್ಲಾಕ ಬರ್ತನಂದ್ರು. ನಂಗೆ ಮಾತ್ರ ಯಾವ ದೃಷ್ಟಿಲೇ ನೋಡ್ತಾರಂದ್ರೆ ಎಲ್ಲ ಜನ ಈಗ ಭಂಡಾರ ದೃಷ್ಟಿಲೇ, ಭಂಡಾರದಾಗ ಓಡಾಡ್ರಿ ಬಿ, ಇರ್ಲಿ, ಇರ್ಲಿ. ಶಿವ. ಭಂಡಾರದಾಗ ನೋಡ್ರಿ ಬಿ ರಾಜಕೀಯ ದೃಷ್ಟಿಲೇ ನೋಡ್ತಾರ. ನಾವು ರಾಜಕಾರಣ ಬೀಜಕಾರಣ ಈ ಭಂಡಾರ ಜಳಕ ಮಾಡಿದ್ವಿ ಅಂದ್ರೆ ರಾಜಕಾರಣ ಭಾಳ ತಲೆನ ಕಟ್ಸ್ಕೊಳಂಗಿಲ್ಲ. 5-10 ನಿಮಿಷ ಅಷ್ಟ. ಯಾಕಂದ್ರೆ ಈ ಭಂಡಾರದ ಇತಿಹಾಸ ಎಷ್ಟು ಹೇಳಿದ್ರು ಕಡಿಮೆ. ಅಲ್ಲಿ ಮಾತ್ರ ಮಹಾರಾಷ್ಟ್ರದಾಗ ಮರಾಠ ಸಮಾಜ ಹೆಚ್ಚೈತಿ. ಅವ್ರ कोण आमदारला थांबले त्यांचा नंबर द्या. आणि इंदापूर बळोक सिद्धನ ಪೂಜಾರಿಗಳಿಗೆ ಅಲ್ಲಿ ದತ್ತಮಾಮ ಭರಣೆ ಅಂತೇಳಿ ಅವ್ರ ಫೋನ್ ರಿಸೀವ್ ಮಾಡ್ರಿ ಒಂದ ರಿಂಗಿಗೆ, ಅಣ್ಣ तुमचं काम होते 2019ला तिथं बावडी म्हणून गाव आहे तुमच्या मतक्षेत्रामध्ये, इंदापूर तुमच्या मतक्षेत्रामध्ये बावडी म्हणून गाव आहे, तिथं काम जरा मदत करा, तुमचं काम होतंय, तुम्ही निवडून येतात. आणि ಅವ್ರು ಆರ್ಸ್ ಬಂದರು. ಸೋಲಾಪುರ ಜಿಲ್ಲಾ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ, ಪಾಲಕ್ ಮಂತ್ರಿ ಅಂದ್ರೆ ಆ ಕಡೆ ಪಾಲಕ್ ಮಂತ್ರಿ ಅಂದ್ರೆ ಈ ಕಡೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ ಅವರು ಕೂಡ ನಮ್ಮ ಸಮಾಜದವರ ಧನಗರ, ನಾವು ಧನಗರ, ಇಲ್ಲೇ ಗಡಿನಾಡು ನಾವು. ಅಂತ ಅವ್ರಿಗೂ ಪಾಪ ಮೊನ್ನೆ ಪಂಡ್ರಪುರದಾಗ ST ಹೋರಾಟ ಸಂಬಂಧ ಹೋಗೀನಿ, ಅಲ್ಲಿ ನೋಡಿನಿ, ಅಲ್ಲಿ ಕೂಡ ಕಂಬಳಿ ಹಾಕೀನಿ. ಈಗೂ ಸುಧಾ ಅವ್ರ ಒಂದು 60 ಲಕ್ಷ ರೂಪಾಯಿ ಕೆರಿಗೆ ಕೆಲಸ ಕೊಟ್ಟಾರ, 80 ಲಕ್ಷ ರೂಪಾಯಿ ಗುಡಿ ಕಟ್ಟಡ ಕೆಲಸ ಕೊಟ್ಟಾರ. ಅವ್ರ ಪಾಪ ಮಹಾರಾಷ್ಟ್ರದವ್ರು ಹೇಳ್ರು, "ದಾದಾ, आमच्या इंदापूरचं सांगा, इंदापूरचं सांगा" ಅಂತೇಳಿ. कर्नाटक महाराष्ट्र स्वतःच्या राजकारणासाठी बोलायची काही गरज नाही. ह्या श्रावण महिन्यात सोमवार, दुसरा सोमवारी इंदापूर बळ्ळोकसिद्ध म्हणजे पुणा जिल्हा इंदापूर बळ्ळोकसिद्ध दत्तामामा भरणे मतक्षेत्रचा देव, आमच्या कर्नाटकचा देव कव्वा जलमलाय पिढानपिढी त्या तिकडे गेलेला देव आम्हाला माहीतच नाही. ते देवाला हुडकून आणून आमचे सगळे पुजारी लोक आमच्या कर्नाटकात आणून त्या यात्रेला सगळं घेऊन आले. या भंडाराचा आशीर्वाद आणि अमोघ सिद्धाची वंशावळी 1700 कोटी देव आहेत. खरं या देवाला जात धर्म माहीत नाही. म्हणून आमचा बिरदेव ढोणे बी IPS झाला आणि कर्नाटकचा वाघ सिद्धरामय्या साहेब बी धनगरचा वाघ दुसऱ्या वेळा CM झाला. खरं ह्या देवाला भंडाराला जात पात माहीत नाही. ह्या सय्यद साहेबचं आणि उमदी मलका हे आमच्या कुंभा केंपाड मलकार सिद्धचा आशीर्वाद, अमोघ सिद्धचा आशीर्वाद सगळ्या कर्नाटक, महाराष्ट्र, भारत देशावर असू दे म्हणून मागून घेतो. नमस्कार.